Hello, good afternoon, welcome back to another vlog. ಇವತ್ತು ಮಂಡೇ ಇಪ್ಪತ್ತೊಂದು ಆ್ಯಂಡ್ ಟೈಮ್ ಆಗಿದೆ ಹತ್ತತ್ರ ಒಂದು ಕಾಲಾಯ್ತು ಅನಿಸುತ್ತೆ, ಗೊತ್ತಿಲ್ಲ, ಒಂದೂವರೆ ಗೈಸ್, ಒಂದು ಇಪ್ಪತ್ತಾಯಿತು. ಆ್ಯಂಡ್ ನಾವು ಹೊರಟಿರೋದು ನಿನ್ನೆ ಅಜ್ಜಂದು ಕೋಲ ಆಗಿತ್ತಲ್ಲ ಗೈಸ್, ಅಲ್ಲಿ ಇವತ್ತು ಅಜ್ಜಂದು ಅಗಿಲಿದೆ. ಆ್ಯಕ್ಚುಲಿ ನಾನು ವ್ಲಾಗಲ್ಲಿ ಹೇಳಿದೆ, ನನಗೆ ಶೋರ್ ಇಲ್ಲ ಅವಳಿಗೆ ಏನು ಕೇಳಿಸ್ತೋ ನನಗೇನು ಕೇಳಿಸ್ತೋ ಗೊತ್ತಿಲ್ಲ ಅಂತೇಳಿ. ಬಟ್ ವಿನೂತನವರು ಡೈಲಿ ಹೋಗ್ತಾರಲ್ಲಿ ಸಂಕ್ರಾಂತಿ ಸಂಕ್ರಾಂತಿಗೆ. ಬಟ್ ಇವತ್ತು ಸಂಕ್ರಾಂತಿದ್ದು ಮೊನ್ನೆ ಇರಲಿಲ್ಲ ಅಲ್ವಾ, ಹಾಗಾಗಿ ಇವತ್ತಂತೆ. ಹಾಗಾಗಿ ಹೋಗುವ ಅಂತ ಹೇಳಿದ್ಲು, ಹನ್ನೊಂದು ಗಂಟೆಗೆ ಬಂದಿದ್ಲು ಆವಾಗ. ಸೊ ಅದನ್ನು ಇಲ್ಲೇ ಬಿಟ್ಟು ಹೋಗಿದ್ಲು. ಇವಾಗ ಅವನು ಅವನು ಫ್ರೆಶ್ ಅಪ್ ಆಗಿ ಆಯಿತು, ನಂದು ಫ್ರೆಶ್ ಅಪ್ ಆಗಿ ನಾನು ಹೊರಡಿ ಆಯಿತು. ಇಲ್ಲೇ ಅಲ್ವಾ ಅಂತೇಳಿ ಟಾಪ್ ಹಾಕೊಂಡಿದ್ದೆ ನಾನು. ಅಲ್ಲಿಂದಲೇ ನಾನು ಉಜಿರೆಗೆ ಹೋಗ್ತೇನೆ ಗೈಸ್, because ಬುಧವಾರ ಒಂದು ಗೃಹ ಪ್ರವೇಶ ಇದೆ ವಸಂತಿ ಅಕ್ಕಂದು. ಸೊ ಹಾಗಾಗಿ ಅವರಿಗೆ ಏನಾದರೂ ಗಿಫ್ಟ್ ತೊಗೋಬೇಕಲ್ಲ, ಹಾಗಾಗಿ ಅದು ಪರ್ಚೇಂಗ್ ಪರ್ಚೇಸಿಂಗ್ ಕೂಡ ಇದೆ. ಆ್ಯಂಡ್ ವಿನೂತಂದು ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತೆ, ಅವಳು ಭಾವನಿಗೇನು ಗಿಫ್ಟ್ ಕೊಡಬೇಕಂತೆ, ಹಾಗಾಗಿ ಅವಳು ಸ್ವಲ್ಪ ಏನೋ ಪರ್ಚೇಸ್ ಇದೆ. ಹಾಗಾಗಿ ಅಜ್ಜಂದು ಹೋಗ್ತೇವಲ್ಲ ಕೋಲ ಕೋಲಲ್ಲ ಸಾರಿ ಅಗಿಲಿಗೆ. ಸೊ ಅಲ್ಲಿಂದ ಉಜಿರೆಗೆ ಹೋಗುದು guys. Let's go. And Gautu ಬರ್ತಾನೆ, ದಿವ್ಯಾನು ಬರ್ತಾಳೆ, ನಾನು ವಿನು ಅರ್ಚನ ಹೋಗ್ತಿದ್ದೇವೆ ಗೈಸ್. ನೋಡಿ, ಇವನನ್ನು ಇಲ್ಲಿ ಬಿಟ್ಟು ಹೋಗಿದ್ರು, ಇವನ ಜೊತೆ ಡ್ರೆಸ್ ಮತ್ತು ಸಾಕ್ಸ್ ಎಲ್ಲ ಕೊಟ್ಟು ಕಳಿಸಿದ್ದು ಯಾರೋ ಯಾರು ಗೌತಮನ ಜೊತೆ. ಅವನು ತುಕೆ ಬಂಗಾರ ಸಾಕ್ಸ್ ತುಕ್ಕಿರ್ನ
ಹಾಕ್ತದೆ ಬಂಗಾರ.
ಅವನು ಸಾಕ್ಸ್ ತಗೊಂಡು ಬಂದದಂತೆ ನೋಡಿ ಗೈಸ್. ಇದೊಂದು ಇದೊಂದು ಎರಡು ಬೇರೆ ಬೇರೆ ಸಾಕ್ಸ್ ತಗೊಂಡು ಬಂದಿದ್ದಾನೆ. ಇವಳು ಕೊಟ್ಟು ಕಳಿಸಿದಂತೆ ಅವನ ಜೊತೆ.
ನಾನು ಕೊಟ್ಟದ್ದಲ್ಲ, ಅವನೇ ತಗೊಂಡು ಬಂದದ್ದು.
ಮತ್ತೆ ಅವಳು ಕೊಟ್ಟದಲ್ಲ, ಅವನ ಜೊತೆ ಹೇಳಿದಂತೆ ಸಾಕ್ಸ್ ಮತ್ತೆ ಡ್ರೆಸ್ ತಗೊಂಡು ಹೋಗುಂತ. ಅವನು ಈ ಸಾಕ್ಸ್ ತಗೊಂಡು ಬಂದಿದ್ದಾನೆ. ನಾ ಮುಲ್ತಲ್ಲ ರಡ್ಡು ಬೇತೆ ಬೇತೆ ಸಾಕ್ಸ್. ಆ್ಯಂಡ್ ದಿವ್ಯ ಕೂಡ ಬಂದ್ಲು. ಕಾಲ್ ಅನ್ ಪಾಪನ ರಿಕ್ಷಾಗೆ
ಮಾನು ಬರ್ತಾಂಡ.
ಮಾನವಾರ್ ಪುಜಲು ಏನ ಬಂಡ ನಂದಲ್ಲ, ನಂದು ಬೇಡ, ಊಟದ ಮಾಡು. ಹ್ಮ್ ಹ್ಮ್ ಮೆತ್ತದೆ ಗೈಸ್. ಅವನ ಐಸ್ ಕ್ರೀಮ್ಗೋಸ್ಕರ ಬಂದದಾಯ್ತಾ. ಅಜ್ಜನ ಕೋಲಾಗೆ ಇಲ್ಲಿ ಊಟ ಮಾಡಿ ಬಂದದ್ದು ಗೈಸ್ ನಾವು.
ಕೋಲ ನೀನೆಲ್ಲ ಕೋಲಡೆಲ್ಲ
ಹಾ, ಕೋಲಲ್ಲ ಕೋಲಲ್ಲ ಗೈಸ್, ಅಗಿಲು ಅಗಿಲು. ವಾವ್, ಸಖತ್ತುಂಡಿಯಾ ತುಕ ತುಕ.
ಏತೈಕ್
ಹಾ, ಅಶ್ವಿನಿ ಸ್ವಸ್ತಿಕ್
ಇಂಚಿಕೊಲೆ.
ನೋಡ್ತಾ ಇದ್ದೇವೆ ಒಂದೊಂದೇ. ದೇವೇರ್ನ
ಓಕೆ.
ಅದೆಲ್ಲ ದೇವರ ಮೂರ್ತಿ ನೋಡಿ ಗೈಸ್. ಹ್ಮ್ ಹ್ಮ್ ವೆಯ್ಟ್ ಉಂಟು ಗೈಸ್.
ಮುಟ್ಟುತ್ತಿಲ್ಲ ಮುಟ್ಟುತ್ತಿಲ್ಲ.
ಇವಳ್ದು ಆ್ಯನಿವರ್ಸರಿದು ಈಗ ಶಾಪಿಂಗ್ ಇದೆ ಆಯ್ತಾ.
ಶಾಪಿಂಗ್ ಇಲ್ಲ.
ಏ ಸರ್, ಅಗರಬತ್ತಿ ಎಲ್ಲ ಪರಿಮಳ.
ಅಗಲುಗಲ್ಲ.
ಆ ಅಗರಬತ್ತಿ ಸ್ಮೆಲ್ ಮಾಡಿ ನೋಡ್ತಾ ಇದ್ದಾನೆ ನೋಡಿ, ಯಾವ್ದಾಗ್ಬೋದು ಅಂತೇಳಿ. ಇವನು ಬಂದದ್ಯಾಕೆ ಗೊತ್ತುಂಟ ನಿಮಗೆ? ಐಸ್ ಕ್ರೀಮ್ ತಗೊಡ್ತೇನೆ ಅಂತ ಹೇಳಿದೆ, ಅದಕ್ಕೆ ಬಂದದ್ದು ಗೈಸ್, ಇಲ್ದ್ರೆ ಬರ್ತಿರ್ಲಿಲ್ಲ. ಶಾಪಿಂಗ್ ಆಗ್ತಿದ್ರೆ ಇವನು ನೋಡಿ ಗೈಸ್, ಕಿತಾಪತಿ ಎಲ್ಲ ಪೇಪರ್ ಎಲ್ಲ ತೆಗೆದು ತೆಗ್ದು ಹಾಕ್ತಿದ್ದಾನೆ. ಅದು ಮಾ ಹಾಕು ಬೇರೆಯಾ, ಅದು ಸಹ ಪೆನ್ ಬೇರೆ ಸಿಕ್ಕಿದೆ, ಬರಿತಿದ್ದಾನೆ ನೋಡಿ. ಇವನು ಅಗರಬತ್ತಿ ತಗೊಂಡ ಗೈಸ್, ತುಕ ತೋರ್ಸಿಲ್ಲಿ. ಹಾ, ಅದು ಪೇ ನಾನು ಮಾಡ್ಬೇಕಂತೆ. ಇಲ್ಲಿ ನೋಡಿ ಗೈಸ್, ಹತ್ಲಿಕ್ಕೆ ಆಗುದಿಲ್ಲ, ಆದ್ರೂ ಹತ್ಲಿಕ್ಕೆ ಟ್ರೈ ಮಾಡ್ತಿದ್ದಾನೆ. ಹಾ, ಬರ್ತಿಲ್ಲ ಬರ್ತಿಲ್ಲ ಬರ್ತಿಲ್ಲ, ಹತ್ತಕ್ಕಾಗ್ತಿಲ್ಲ ಗೈಸ್, ಹತ್ತಕ್ಕಾಗ್ತಿಲ್ಲ, ಆದ್ರೂ ವೇ ಟ್ರೈ. ಹೂ ಸಕ್ಕತ್ತಿದೆ ಗೈಸ್. ಕೃಷ್ಣರಾಧೆನ ಐಸ್ ಕ್ರೀಮ್ ತಿನ್ಲಿಕ್ಕೆ ಬಂದ್ವಿ. ಆ್ಯಂಡ್ ಇವನಿಗೆ ದೊಡ್ಡದು ಬೇಕಂತೆ ಗಡ್ಬಡ. ನಾನು ಮತ್ತು ವಿನು ಸ್ಮಾಲ್ ಒನ್.
ತಿನ್ನು ತಿನ್ನು ದೀಪಿಗೆ.
ಹಾಂ, ತಿಂದ ತಿಂದ ತಿಂದ. ಆ್ಯಂಡ್ ಇದು ನಮ್ಮಿಬ್ಬರಿಗೆ ಗೈಸ್. ಆ್ಯಂಡ್ ಇವರಿಬ್ಬರಿಗೆ, ಸಾರಿ, ಇವರಿಬ್ಬರಿಗೆ ಬಿಗ್ ಒನ್. ಒಂದು ಗಡ್ಬಡ ಬಂತು ನೋಡಿ ಗೈಸ್ ಅವರಿಬ್ಬರದ್ದು. ತಿನ್ನೋದು ನೋಡಿ, ಬಂದಿದ್ದೇ ಇದಕ್ಕೋಸ್ಕರ ಇದು.
ಪಾಡು ಇತ್ತು ತುಲ.
ಒಂದು ಬೈಕ್ ಕೊಡ್ದೆ ಗೊತ್ತಂದ.
ಇಲ್ಲಲ್ಲಿ ಬರುದು ನಮ್ಮ ಮಂಗ.
ಹ್ಞೂ ಭಾವನಿಗೊಂದು ಡ್ರೆಸ್ ತಗೊಳ್ಳಿಕ್ಕೆ ಬಂದದ್ದು. ಇವ್ರು ನೋಡಿ ಇಲ್ಲಿಂದ ಪೊಯ್ಯ ಮಿತ್ತು ಪೊಯ್ ಮಿತ್ತು ಪೊಯ್ ಅಮರ್ಪುನಲ್ಲಿ ಮಿತ್ತು ಪೊಯ್ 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 ಪೊಯ್. ಇವಳು ಚಾಕ್ಲೇಟ್ ತಿಂದಿದ್ದಾಳೆ ನೋಡಿ ಗೈಸ್, ಚಿಕ್ಕ ಮಕ್ಕಳ ಥರ. ಹಾಂ, ಪೊಯ್ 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 ಪೊಯ್.
ನೀನು ಎಡ್ಡೇಜಿ ಬಂತಲ್ಲ.
ಒಕ್ಕನ ಇಂಚ ಡಿಸೈನ್.
ಹಾಂ, ಇಂಚತ್ತ ಪಾಡು ಜರ.
ಎಂತ ಬಾರಿಸಿದೆ.
ನಾನು ಅವಳನ್ನ ದುರ್ಗಕ್ಕೆ ಕರ್ಕೊಂಡು ಬಂದೆ ಗೈಸ್. ಸಿ, ಅವ್ರದ್ದು ಅಲ್ಲಿ ಶಾಪಿಂಗ್ ಆಗ್ತಾ ಇದೆ. <laughs> ಒಬ್ಬೊಬ್ಬಳೆ ಮಾತಾಡ್ತಿದ್ದಾನೆ ಅಂತ ಬೈತಿದ್ದಾರೆ ನನಗೆ. ಬಂಗಾರು ಇವನ್ದೆಲ್ಲ ಹೋದ್ರೆ ಇದೇ ಕಿತಾಪತಿ ಗೈಸ್.
ಫಸ್ಟ್ ಪೆನ್.
ಇಲ್ಲಿ ಗಿಫ್ಟ್ ಗೈಸ್. ಅದು ಇಡೀ ಬೆಲೆಂದೇ ಮುಲ್ತಿಲೆ ಮುಲ್ತಿಲೆಯ ಓಯ್. ಹ್ಞೂ, ಅವನು ಅವನದೇ ಲೋಕದಲ್ಲಿದ್ದಾನೆ
ಓಲಿತ್ನ ಮರ.
ಗೈಸ್. ಬಂದ್ವಿ ಮನೆಗೆ ನಾವು. ಟೈಮು ನಾಲ್ಕು ಐವತ್ತೆರಡು ಆಯಿತು. ಆ್ಯಂಡ್ ದುರ್ಗಕ್ಕೆ ಹೋದದ್ದು ಶಾಪಿಂಗ್ ಮಾಡಲಿಕ್ಕೆ. ಅವಳ ಹಸ್ಬೆಂಡಿಗೆ ಒಂದು ಶರ್ಟ್ ತೊಗೊಂಡ್ಲು. ಆ್ಯಂಡ್ ಅಲ್ಲಿ ಏನು ಗೊತ್ತಾ, ಎಲ್ರಿಗೂ ಒಂದೊಂದು ಜ್ಯೂಸು ಫ್ರೀ ಗೈಸ್. ಇಲ್ಲಿ ಯಾವತ್ತಿಂದ ಗೊತ್ತಿಲ್ಲ, ಸ್ವಲ್ಪ ದಿವಸ ಆಯ್ತಂತೆ.
ಇದೆ ಕೊರಿಯ ಅವರ ಅಣ್ಣಗರು ಫೋನ್ ಮಾಡ್ತು ಕೊರ್ಪೆ
ಆ್ಯಂಡ್ ಎಲ್ಲರೂ ಬಂದಾಯಿತು ಗೈಸ್.
ಕಾಸು ಪಾಡೋಣ.
ಗೌತಮ. ಹಾ, ಪಾಡೇನು.
ವಾಯ್ಸ್ ಎಂಥದ್ದು ಹೋಗಿದೆ.
ಇವನು ಒಂದು ಐಸ್ ಕ್ರೀಮ್ಗೋಸ್ಕರ ಬಂದ ನನ್ನ ಜೊತೆ.
ಪತಲೆಡೆ ಪತಲೆಡೆ ಓ ಮೋನೆಲ್ಲ ಪತಲ
ಇಲ್ಲಿ ನೋಡು, ಒಂದು ಐಸ್ ಕ್ರೀಮ್ಗೋಸ್ಕರ ಬಂದದ್ದು ಗೊತ್ತ, ಖಾಲಿ ಒಂದು ಗಡ್ಬಡಿಗೋಸ್ಕರ ಬಂದ. ಆ್ಯಂಡ್ ಗಡ್ಬಡಿ ಜ್ಯೂಸ್ ಎಲ್ಲ ತಿಂದ.
ಪೋ ಏನು ಬತ್ತಲ ಪೋ ಊದು ಬತ್ತಿ ಬತ್ತಲ ಪೋ ಊದು ಬತ್ತಿ ಬತ್ತಲ ಪೋ.
ಆ್ಯಂಡ್ ದಿವ್ಯ ಬಂದ್ಲು ನನ್ನ ಜೊತೆ.
ಎಷ್ಟು ನೂತ ಮುಪ್ಪ ಪಾಡೋಡ ಒಚ್ಚುದಿ ಆ ತೆಂಚಿನ
ನೂತಯ್ಯ ಪಾಡಂಗೆ ಕೊರ್ಪೆ. ಇವಳ್ದಲ್ಲಿ ಕೆಲವೊಂದು ಶೂಟ್ ಮಾಡಿದ್ದೀನಿ, ಅದನ್ನ ಕಳಿಸ್ತಾ ಇದ್ದಾಳೆ ನನಗೆ ನೋಡಿ.
ಕೇನೆ ಮೆನು ಬೊಕ್ಕ
ಹ್ಞೂ ಅಜ್ಜ ನೋಡಿ, ಅಜ್ಜ ಅಜ್ಜಿ ಇಲ್ಲಿ ಕೂತಿದ್ದಾರೆ.
ಅವ
ಹ್ಞೂ
ನಾನು ಪಾಡುರ್ಚಿ ವಾ
ಇವನಿಗೊಂದು ಅಗರಬತ್ತಿ ಫ್ರೀ ಗೈಸ್. ಹ್ಞೂ ಇಂದ
ಅನ್ನ ಫ್ರೀ.
ಬಂದಿದ್ದಕ್ಕೆ ಮಾಡ್ತೇನೆ. ಬಲೆ ಬಾಬಾ, ಬಾಯ್ ಮನ್ಪಲೆ, ಟಾಟಾ ಮನ್ಪಲೆ. ಹಾಂ ಬಾಯ್ ಬಾಯ್. ಹಾಂ ಆಮಗೊಲ್ಲೆ ಆಮಗೊಲ್ಲೆ ಚಿಕ್ಕಿ ಕೊಂಚ ಆಮಗೊಲ್ಲೆ ಆಮಗೊಲ್ಲೆ ಪ್ಲೀಸ್. ಹಾಂ ಹ್ಞೂ ಒಂಜಿ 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 ಪ್ಲೀಸ್ ಒಂಜಿ ಆಮ. ಕಾಯಿ ಬೊಚ್ಚೆ ಕಾಯಿ ಬೊಚ್ಚೆ ಕಾಯಿ ಬೊಚ್ಚೆ.
ಗೌತಮ ಪನರ್ಚವ ಅರ್ಥ ಕನ್ನಡ.
ಹಾಂ ಹಾಂ ಬೋರ್ಡ್ನ ತುಲ ಪೋ. ಆ್ಯಂಡ್ ಹೋಗಿ ಬಂದ್ವಿ ಗೈಸ್. ಅಜ್ಜಂದು ಅಗಲಿದ್ದು ಅಗೇಲಿತ್ತಲ್ವ, ಸೊ ಅಲ್ಲಿ ಹೋಗಿ ಊಟ ಮಾಡಿ ಸ್ವಲ್ಪ ತಿದ್ದು ಬಂದದ್ದು. ಆ್ಯಂಡ್ ಅಲ್ಲಿಂದ ಶಾಪಿಂಗ್ ಎಲ್ಲ ಹೋದ್ವಿ. ಅಲ್ಲಿದೆ ನನ್ನ ಗಿಫ್ಟು. <clears throat> ನಾನು ದೀಪ ತೊಗೊಂಡದ್ದು ಗೈಸ್. ಎಷ್ಟಾಯಿತು ಏನು ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ ನಾನು, ಇನ್ ಕೇಸ್ ಬೇಕಿದ್ರೆ ಮಾತ್ರ.
ಕಳಿಸಿದೆ.
ಈ ವ್ಲಾಗ್ನ ಅಲ್ಲಿ ಗೃಹ ಪ್ರವೇಶಕ್ಕೆ ಹೋದ ನಂತರ ಅಪ್ಲೋಡ್ ಮಾಡಬೇಕಿಲ್ಲ, ಇದ್ರೆ ಗೊತ್ತಾಗುತ್ತಲ್ಲ ಅವರಿಗೆ ಗಿಫ್ಟ್ ಏನು ಅಂತೇಳಿ. <clears throat> ಆ್ಯಂಡ್ ಈ Vlog ಏನು ಮಾಡ್ತೀನಿ ಗೈಸ್. ಈ Vlog ಇಷ್ಟ ಆದರೆ ಲೈಕ್ ಶೇರ್.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ ಇನ್ನೊಂದು ಸರಿ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ ಅಜ್ಜನ ಪ್ರಸಾದ ಆಗಿದೆ. ಅಲ್ಲಿ ದುರ್ಗಕ್ಕೆ ಹೋದೆಲ್ಲ ಗೈಸ್, ಅಲ್ಲಿ ಎಲ್ರಿಗೂ ಅಜ್ಜನ ಪ್ರಸಾದ ಕೊಟ್ಟೆ ನಾನು.
ಹಲೋ ನಾಗ ಕಾಸು ಬತ್ತನ ಇರುವ ಕಮ್ಮಿ ಏನ್ ಫೋರ್ ರೂಪಾಯಿ
ಯಾ ಪಾಡುವೆಂಬೆ
ಅಲ್ಲ ಹಾವ್ ಹಾ thank you. ನಾಳೆ ಬಾ ಕೈ ಪಾಡ್ದು
ನಾಗೇಶನಿಗೆ ಅಮೌಂಟ್ ಹಾಕಿದ್ದು ಬಾಡಿಗೆದು, ಅದು ಮಾತಾಡ್ತಿದ್ದೆ ನಾನು.
ಏ ಬಂತಲ್ಲ ವಿಡಿಯೋ.
ಏನಾಗೆ ಏನ ಮೆನೆರ್ಪುನು ಜೋರ್ನೇರು
ಕೈ ಎಂಚಿನ ಪಂಡ ಕೈ ಬಾತದ ಆ ಕೈ ಬಾತು ಎಂಕ ಕೈ ಪಾಡ್ದು ಅಕ್ಕ ಮಂಗೆ ಬಾಸಿಜ್ಜಿನಿಕ್
ಕೈದಾದ
ಕಳಿಸಿದೆ ಆಯ್ತಾ, ನೋಡು.
ಗೈಸ್ ಮ್ಯೂಟ್ ಮಾಡಿದೆ ಏನಕ್ಕಂದ್ರೆ ನಾಗೇಶ ಕಾಲಲ್ಲಿ ಮಾತಾಡ್ತಿದ್ದೆ ಅದಕ್ಕೆ. ಆಮ ಕೊಲ್ಲೆ ಕೊರ್ಪೆ, ಆಮ ಕೊರ್ಲೆ ಕೊರ್ಪೆ.
ಏಯ್
ಅವನಿಗೆ ಮೊಬೈಲ್ ಬೇಕಂತೆ ಗೈಸ್. ಆಮ ಕೊರ್ಲೆ ಕೊಪ್ಪೆ, ಆಮ ಕೊರ್ಲೆ ಚಿಕ್ಕಿಗೆ ಕೊಪ್ಪೆ, ಆಮ ಕೊರ್ಲೆ, ಆಮ ಕೊರ್ಲೆ ಕೊಪ್ಪೆ.
ಇಲ್ಲ, ಬಿದ್ದದ್ದು ಕೋಪ.
ಮೊಬೈಲ್ ಬೋಡೆ, ಆನೆ ಬೋಡೆ, ಆನೆ ಕೊಪ್ಪೆ, ಆನೆ ಆಮ ಕೊಲ್ಲೆ ಕೊಪ್ಪೆ, ಆ ಕೊಪ್ಪೆ ಆಮ ಕೊಲ್ಲೆ. ಹಾಂ ಇಡೆ ಮಿತ್ತು ಇಡೆ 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 ಹಾಂ ಇಡೆ.
ಇಲ್ಲಿ ಇಲ್ಲಿಗೆ ಗಲ್ಲ ಎತ್ತಿ ಕೊಟ್ಟದ್ದು ಗೈಸ್.
ಹಾಂ, ಯಾನ್ ಯಾನ್ ಕುಲ್ಲೆ.
ಓಕೆ, ಈ Vlog ಎಂಡ್ ಮಾಡ್ತೇನೆ ಗೈಸ್. ಇನ್ನು ಗೃಹ ಪ್ರವೇಶದ Vlog ಸಿಗ್ತೇನೆ. ಅಲ್ಲಿವರೆಗೂ ಅಲ್ಲಿವರೆಗೂ take care, bye, love you, bye guys. Bye ಮಂಪ್ಲೆ, ಟಾಟಾ ಮಂಪ್ಲೆ, ಟಾಟಾ ಮಂಪ್ಲೆ. ಹಾಂ, ಬಾಯ್. ಹಾಂ, ಬಾಯ್.